ರೈತನ ಬದುಕು ಶೋಚನೀಯವಾಗಿದೆ. ಭಾರತ ದೇಶದ ಬೆನ್ನೆಲುಬು ರೈತ ಅಂತ ಹೇಳ್ತಾರೆ, ಆದರೆ ರೈತನ ಬೆನ್ನೆಲುಬು ಮುರಿದು ಹೋಗಿದೆ ಎಂದು ನವಕರ್ನಾಟಕ ರಾಜ್ಯ ಕಾರ್ಯದರ್ಶಿ ಮಲ್ಲಿಕಾರ್ಜುನ್ ಅವರು ತಿಳಿಸಿದ್ದಾರೆ. ಚಿತ್ರದುರ್ಗದಲ್ಲಿ ಇಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ರೈತರ ಸಮಸ್ಯೆಗಳು ಸಾಕಷ್ಟಿವೆ, ಆದರೆ ಸರ್ಕಾರಗಳು ಮಾತ್ರ ರೈತರ ಸಮಸ್ಯೆಗಳಿಗೆ ಸ್ಪಂದಿಸುತ್ತಿಲ್ಲ. ಭಾರತ ದೇಶದ ಬೆನ್ನೆಲುಬು ರೈತ ಅಂತಾರೆ, ಆದರೆ ರೈತನ ಬೆನ್ನೆಲುಬು ಮುರಿದು ಹೋಗಿದೆ ಎಂದು ಸರ್ಕಾರಗಳು ರೈತನ ಬದುಕಿಗೆ ಪುಷ್ಟಿಯನ್ನ ನೀಡಬೇಕಾಗಿದೆ ಎಂದು ತಿಳಿಸಿದ್ದಾರೆ.
ದೇಶದ ಬೆನ್ನೆಲುಬು ಅಂತ ಹೇಳ್ತಾರೆ. ಇವತ್ತು ರೈತರ ಬೆನ್ನಲ್ಲಿ ಎಲುಬೇ ಇಲ್ದಂಗೆ ಮಾಡಿ ಏಕೆ ಅಂತಂದರೆ ಇವತ್ತು ಸೈನಿಕ ಮತ್ತು ರೈತ ಇವರಿಬ್ಬರು ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ. ಇವರಿಬ್ಬರು ದೇಶದ ಬೆನ್ನೆಲುಬುಗಳು ಅಂತಂದರೆ ತಪ್ಪಾಗಲ್ಲ. ಏಕೆ ಅಂತಂದರೆ ಇವತ್ತು ರೈತ ಕೈಕಟ್ಟಿ ಕುಳಿತರೂ ಇವತ್ತು ದೇಶ ಉಳಿಯೋದಿಲ್ಲ. ಅದೇ ರೀತಿ ನಮ್ಮ ಪ್ರಾಣವನ್ನೇ ಒತ್ತೆ ಇಟ್ಟು ಗಡಿ ಭಾಗದಲ್ಲಿ ರಕ್ಷಣೆ ಮಾಡ್ತಾ ಇರ್ತಕ್ಕಂಥ ನಮ್ಮ ಸೈನಿಕರು ಕೂಡ ಕೈಕಟ್ಟಿ ಕುಳಿತರೆ ನಮ್ಮ ದೇಶ ಉಳಿಯೋದಿಲ್ಲ ಅಂತ ತಮಗೆಲ್ಲರಿಗೂ ಗೊತ್ತಿದೆ.